ಈ ದಿನದ ದೇವರ ವಾಕ್ಯ ಎರಡು ಥೆಸಲೋನಿಕ ಐದು ಹದಿನೆಂಟು, ಎಲ್ಲದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ. ಪ್ರಿಯ ದೇವಜನರೇ, ನಿಮಗೆ ಅನೇಕ ಸೋಲುಗಳು, ಹೋರಾಟಗಳು, ಬಿಸ್ನೆಸ್ನಲ್ಲಿ ನಷ್ಟಗಳು ಸಂಭವಿಸಿದೆವೆ. ಎಷ್ಟು ಕಷ್ಟಪಟ್ಟರೂ ಕೆಲಸಗಳು ನಿಮಗೆ ಸಿಗುತ್ತಿಲ್ಲವೇ? ನಿಮ್ಮ ಜೀವಿತದಲ್ಲಿ ಇವೆಲ್ಲ ಸಂಭವಿಸಿದರೂ ಚಿಂತಿಸಬೇಡಿ. ಬದಲಾಗಿ ದೇವರಿಗೆ ಸ್ತೋತ್ರ ಹೇಳಬೇಕು. ಏಕೆಂದರೆ ದೇವರಿಗೆ ಗೊತ್ತಿಲ್ಲದೆ ನಮ್ಮ ಜೀವಿತದಲ್ಲಿ ಒಂದು ಕೂದಲಾದರೂ ಉದುರಲು ಸಾಧ್ಯವಿಲ್ಲ, ಯಾವುದೂ ನಡೆಯುವುದಿಲ್ಲ. ಮನಪೂರ್ವಕವಾಗಿ ದೇವರಿಗೆ ಸ್ತುತಿಸಬೇಕು. ಆತನನ್ನು ಸ್ತುತಿಸಿ ನೋಡಿರಿ, ನಿಮ್ಮ ಜೀವಿತದಲ್ಲಿ ಗ್ರಹಿಸಲಾಗದ ಆಶೀರ್ವಾದಗಳನ್ನು ನೀವು ಹೊಂದಿಕೊಳ್ಳಲು ಸಾಧ್ಯ. ಸತ್ಯವೇದದಲ್ಲಿ ನೋಡುವಾಗ ಪೌಲ ಸೀಲರೆಂಬ ದೇವಸೇವಕರುಗಳನ್ನು ಸೆರೆಮನೆಯಲ್ಲಿ ಹಾಕಿದರು. ಅವರು ದೇವಸೇವೆಯನ್ನು ಮಾಡುವುದು ಖಂಡಿಸಿ ಅನೇಕರು ಅವರಿಗೆ ವಿರುದ್ಧವಾಗಿ ಎದ್ದು ಅವರನ್ನು ಸೆರೆಮನೆಯಲ್ಲಿ ಹಾಕಿ ಬಹಳವಾಗಿ ಹಿಂಸಿಸಿದರು. ಆದರೆ ಈ ಪೌಲ ಸೀಲರು ಮಧ್ಯರಾತ್ರಿಯಲ್ಲಿ ಎದ್ದು ಎಷ್ಟೇ ಅವರಿಗೆ ನೋವು ಪಡಿಸಿದಂಥ ವ್ಯಕ್ತಿಗಳ ಕುರಿತಾಗಿ ಚಿಂತಿಸದೆ ದೇವರಲ್ಲಿ ಅವರು ದೇವರನ್ನು ಸ್ತುತಿಸಲು ಪ್ರಾರಂಭಿಸಿದರು. ಅವರು ಸ್ತುತಿಸುತ್ತಿದ್ದಂತೆ ಅಲ್ಲಿ ಒಂದು ಅದ್ಭುತ ನಡೆಯುತ್ತು. ಅವರಿಗೆ ಕೈಗೆ ಕಾಲುಗಳಿಗೆ ಕಟ್ಟಿರುವಂಥ ಬೇಡಿಗಳು ಕಳಚಿ ಬಿದ್ದವು. ಅವರು ಬಿಡುಗಡೆಯನ್ನು ಹೊಂದಿದರು. ನಿಮಗೆ ಬಂದಿರುವಂಥ ಪರಿಸ್ಥಿತಿಯಲ್ಲಿ ನೀವು ಆ ಪರಿಸ್ಥಿತಿಯನ್ನು ನೋಡಿ ಅದರಲ್ಲಿಯೇ ಕುಂದಿ ಆ ದುಃಖದಲ್ಲಿಯೇ ಕಣ್ಣೀರಿನಲ್ಲಿಯೇ ಇರುವಾಗ ನೀವು ಅದ್ಭುತವನ್ನು ಹೊಂದಲು ಸಾಧ್ಯವಿಲ್ಲ. ಬದಲಾಗಿ ಈ ಪರಿಸ್ಥಿತಿಗಳನ್ನು ಯಾಕೆ ನಮಗೆ ಬಂದಿವೆ ಎಂಬುದಾಗಿ ಚಿಂತಿಸದೆ ದೇವರಿಗೆ ಕೃತಜ್ಞತಾಸ್ತುತಿ ಸಲ್ಲಿಸಿರಿ. ಮನಪೂರ್ವಕವಾಗಿ ಪೂರ್ಣ ಮನಸ್ಸಿನಿಂದಲೂ ಪೂರ್ಣ ಪ್ರಾಣದಿಂದಲೂ ದೇವರನ್ನು ನೋಡಿ ದೇವರನ್ನು ಸ್ತುತಿಸಲು ಪ್ರಾರಂಭಿಸಿದ ತಕ್ಷಣವೇ ನಿಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ನೀವು ಹೊಂದಲು ಸಾಧ್ಯ. ಆದ್ದರಿಂದ ಪ್ರಿಯ ದೇವಜನರೇ, ನಿಮಗೆ ಬಂದಿರುವಂಥ ಕಷ್ಟದ ಪರಿಸ್ಥಿತಿಯನ್ನು ನೋಡಬೇಡಿ, ದೇವರನ್ನು ನೋಡಿ. ದೇವರ ಮುಂದೆ ನಿಮ್ಮ ಸಮಸ್ಯೆಗಳು ಬಹಳ ಚಿಕ್ಕವುಗಳಾಗಿವೆ. ಉನ್ನತೋನ್ನತ ದೇವರು ನಮಗಿದ್ದಾನೆ. ಆತನನ್ನು ನೀನು ದೃಷ್ಟಿಸುವಾಗ ನೀನು ಅದ್ಭುತವನ್ನು ಹೊಂದಲು ಸಾಧ್ಯ. ಹಾಗಾದರೆ ಈ ವಾಕ್ಯವನ್ನು ನೀನು ನಂಬುವುದಾದರೆ, ಈ ಆಶೀರ್ವಾದವನ್ನು ನೀನು ಹೊಂದಬೇಕಾದರೆ, ಆದರೆ ನೀವು ಕಣ್ಣುಗಳನ್ನು ಮುಚ್ಚಿ ನನ್ನೊಟ್ಟಿಗೆ ಪ್ರಾರ್ಥನೆ ಮಾಡಿರಿ. ಅದ್ಭುತಗಳನ್ನು ಮಾಡುವಂಥ ಅದ್ಭುತ ಸ್ವರೂಪನಾದ ನನ್ನ ದೇವರೇ, ಅಪ್ಪ ಸ್ವಾಮಿ, ಬೆಳಗಿನ ಜಾವದಲ್ಲಿ ರಾಜ, ಯಾರ್ಯಾರು ಈ ವಾಕ್ಯಗಳನ್ನು ನಂಬಿ ಸ್ವಾಮಿ ಕರ್ತರೆ, ಅಪ್ಪ ನಿಮಗಾಗಿ ಕರ್ತರೆ ಕಾಯುತ್ತಾ ಇದ್ದಾರೋ, ನಿಮ್ಮನ್ನು ಸ್ತುತಿಸಲು ಸ್ವಾಮಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡು ಅಪ್ಪ ನಿಮ್ಮ ಪಾದ ಸನ್ನಿಧಾನದಲ್ಲಿ ಇದ್ದಾರೋ ಅಂತ ನಿನ್ನ ಮಕ್ಕಳನ್ನು ನೀನು ಮುಟ್ಟು ಸ್ವಾಮಿ. ಅವರ ಪರಿಸ್ಥಿತಿಗಳನ್ನು ನೀನು ಮಾರ್ಪಡಿಸು ದೇವ. ಅವರ ಜೀವಿತದಲ್ಲಿ ಇರುವಂಥ ಎಲ್ಲ ಸೋಲುಗಳನ್ನು ತೆಗೆದಾಕಿ ನೀನಪ್ಪ ಅವರಿಗೆ ಜಯ ಧ್ವಜವಾಗಿದ್ದುಕೊಂಡು ಅವರಿಗೆ ಜಯವನ್ನು ಅನುಗ್ರಹಿಸಿಕೊಡಪ್ಪ. ಯೆಹೋವ ನಿಸ್ಸಿ ನೀನಾಗಿದ್ದುಕೊಂಡು ಅವರಿಗೆ ಜಯವನ್ನು ಕೊಡು ಸ್ವಾಮಿ. ಅಪ್ಪ, ಈ ದಿನ ಅವರ ಅದ್ಭುತ ದಿನವಾಗಿರಬೇಕು ಸ್ವಾಮಿ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.